ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ News43 India ತಂಡ ಕನೆಕ್ಟ್ ಇಂಡಿಯಾ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಇಂದು ಧಾರವಾಡ ಜಿಲ್ಲೆಯ ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ 69ನೇ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ News43 India ತಂಡ ಕನೆಕ್ಟ್ ಇಂಡಿಯಾ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಭೇಟಿ ಮಾಡಲಾಗಿದೆ. ಇಂದು ನಮ್ಮ ಜೊತೆ ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥ ಬೆಳವಟಗಿ ಗ್ರಾಮದಿಂದ ಹುಟ್ಟಿ ಬೆಳೆದಿರ್ತಕ್ಕಂಥ ವ್ಯಕ್ತಿ, ಬೆಳವಟಗಿ ಸೊಸೈಟಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ, ಅಲ್ಲಿಯ ರೈತರಿಗೆ ಅನೇಕ ರೀತಿಯಿಂದ ಸಹಕಾರವಾಗುವಂಥ ರೀತಿಯಿಂದ ಟ್ರ್ಯಾಕ್ಟರ್ಗಳನ್ನು ಕೊಡಿಸಿರ್ತಕ್ಕಂಥ ಮಾನ್ಯ ಶ್ರೀ ಮಂಜುನಾಥ್ ಇಮ್ಡಿಯವರು. ನಾನು ಸೊಸೈಟಿಯಿಂದ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೇನೆ. ನನಗೊಂದು ಜಿಲ್ಲಾ ಪಂಚಾಯತಿಗೆ ಅವಕಾಶ ಸಿಗಲೇಬೇಕಂತೇಳಿ ಕ್ಷೇತ್ರ ಜನರಲ್ಲಿ ಜನರ ಮನಸ್ಸನ್ನು ಗೆಲ್ಲುವುದರಲ್ಲಿ ಆಗಲಿಕ್ಕೆ ಹೊರಟಿರ್ತಕ್ಕಂಥ ಮಂಜುನಾಥ್ ಇಮ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಯಾಕೆ ಜಡ್ಪಿಗೆ ಹೋಗ್ತಾ ಇದ್ದಾರೆ, ಯಾವ ವಿಚಾರದಿಂದ ಹೋಗ್ತಾ ಇದ್ದಾರೆ, ಏನೋ ಮಾಡ್ಬೇಕಂತ ಅನ್ಕೊಂತ ಇದ್ದಾರೆ, ಇವೆಲ್ಲ ವಿಷಯವನ್ನು ಅವರಿಂದ ತಿಳಿದುಕೊಂಡು ಬನ್ನಿ ವೀಕ್ಷಕರೇ. ಸರ್ ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ ಸರ್. ತಮ್ಮದು ಸರ್?
ಫೈನ್ ಸರ್. ಹೇಗೆ ಸರ್ ರಾಜಕಾರಣ, ಸೊಸೈಟಿ, ಬೆಳವಣಿಗೆ ಗ್ರಾಮದ ಒಂದು ಸೊಸೈಟಿಯಲ್ಲಿ ಇದ್ದಿರ್ತಕ್ಕಂಥ ವ್ಯಕ್ತಿ, ಅಲ್ಲಿ ಹತ್ತಾರು ಜನರನ್ನು ಕೊಡಿಸತಕ್ಕಂಥದ್ದಾಗಿರಲಿ ಮತ್ತು ಅನೇಕ ರೀತಿಯಿಂದ ಸೌಲಭ್ಯಗಳನ್ನು ಮಾಡಿಕೊಡೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು, ಬೆಳವಣಿಗೆ ಬಿಟ್ಟು ನೇರವಾಗಿ ಧಾರವಾಡ ಜಿಲ್ಲಾ ಪಂಚಾಯತಿಗೆ ಯಾಕೆ ಹೋಗ್ಬೇಕಂತ ಕನಸು ಕಾಣ್ತಾ ಇದ್ದಾರೆ?
ಹೌದು. ಏನಿಲ್ಲ ಸರ್, ನಮ್ಮ ನಾಯಕರೆಲ್ಲ ಕೆಲಸ ಮಾಡಿದಾರೆ. ನಾವು ಅವ್ರ ಅವಧಿಯಲ್ಲಿ ಎಲ್ಲ ಚಲೋ ಒಳ್ಳೆಯ ಅಭಿವೃದ್ಧಿ ಮಾಡಿದ್ದೇವೆ. ನಮ್ಮ ನಾಯಕರು ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಇಷ್ಟೆಲ್ಲ ಐತಿ. ನಾವು ಕ್ಷೇತ್ರದಾಗ ನಾವು ನಮ್ಮ ಮಾಜಿ ಸಚಿವರು ಶಂಕರ್ ಮುನಿಯಪ್ಪ ಅಭಿವೃದ್ಧಿ ಮಾಡಿದ್ದು ಅದನ್ನೆಲ್ಲ ನಾವು ಅವ್ರ ಹಿಂಬಾಲ ಒಂದು 20 ವರ್ಷ ಆಯ್ತು. ಇವಾಗ ನಾವು ಭಾರತೀಯ ಜನತಾ ಪಾರ್ಟಿ ಒಳಗೆ ಸಕ್ರಿಯ ಕಾರ್ಯಕರ್ತನಾಗಿ 18ರಿಂದ 20 ವರ್ಷ ಅಳಗವಾಡಿ ನಮ್ಮ ಮಂಡಲದ ರೈತ ಮೋರ್ಚಾದಲ್ಲಿ ಕೆಲಸ ಮಾಡಿದ್ದೇನೆ. ಆಮ್ಯಾಗ ಅಳಗವಾಡಿ ಶಕ್ತಿ ಕೇಂದ್ರದ 2 ಅವಧಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಆಗಿದ್ದೇನೆ. ಹಲವಾರು ಇಲೆಕ್ಷನ್ ಮಾಡಿದ್ದೇವೆ. MP ಅವ್ರದ್ದು 4 ಇಲೆಕ್ಷನ್ ಮಾಡಿದ್ದೇವೆ. ನಮ್ಮ ಸಾಹೇಬರು 3 ಸಲ ಮಾಡಿದ್ದೇವೆ. ಇವೆಲ್ಲನೂ ರಾಜಕಾರಣ ಅನುಭವದಿಂದ ನಾವು ಒಮ್ಮೆ ಜಿಲ್ಲಾ ಪಂಚಾಯತಿ ಯಾಕೆ ಆಕಾಂಕ್ಷೆ ಆಗ್ಬೇಕು, ಟಿಕೆಟ್ ಪಕ್ಷ, ಆಮೇಲೆ ಹಿರಿಯರು, ನಮ್ಮ ಮತದಾರ ಬಾಂಧವರು ಮನಸ್ಸು ಮಾಡಿದ್ರೆ ನಾವು ಒಮ್ಮೆ ಜಿಲ್ಲಾ ಪಂಚಾಯತಿ ಸದಸ್ಯನಾಗ್ಬೋದು ಅಂಥೇಳಿ ನನಗೂ ರಾಜಕಾರಣಕ್ಕೆ ಆಕಾಂಕ್ಷೆ.
ಪಂಚಾಯತಿಗೆ ಹೋಗೋಕ್ಕಿಂತ ಮುಂಚೆ ಈ ಯೋಚನೆ ಮಾಡೋದಕ್ಕಿಂತ ಪೂರ್ವಕವಾಗಿ ಯಾವ್ಯಾವ ಚುನಾವಣೆಯಿಂದ ಹಾದು ಬಂದ್ರಿ ನೀವು? ಯಾವ್ಯಾವ ಚುನಾವಣೆ ಮಾಡ್ಕೊಂತ ಬಂದ್ರಿ? ನಿಮ್ಮ ಚುನಾವಣೆ?
ನಾನು ಈಗ 20 ವರ್ಷದಿಂದ ಗ್ರಾಮ ಪಂಚಾಯತಿ ನಿಂತಿದ್ದೆ. ಅಲ್ಲಿಂದ ಅಲ್ಲೇ ಇಲೆಕ್ಟ್ ಆಗಲಿಲ್ಲ. ನಾವು ಸೋಲನ್ನು ಕಂಡೆ. ಸೋಲನ್ನು ಮೆಟ್ಲು ಮಾಡಿಕೊಂಡು ಮತ್ತು ಒಮ್ಮೆ ಸೊಸೈಟಿಗೆ ನಿಂತೆ. ಸೊಸೈಟಿಯಲ್ಲಿ ಒಮ್ಮೆ ಆಯ್ಕೆ ಆದೆ. ಒಮ್ಮೆ ಆಯ್ಕೆ ಆಗಿ ಅಲ್ಲಿ ಬರೀ ಡೈರೆಕ್ಟ್ರಾಗಿ ಅವಕಾಶ ಸಿಕ್ತು 5 ವರ್ಷ. ಮತ್ತು 5 ವರ್ಷ ಬಿಟ್ಟು ಮತ್ತೊಮ್ಮೆ ಇಲೆಕ್ಷನ್ ನಾಮಿನೇಷನ್ ಮಾಡಿದೆ. ಆದ್ರೆ ನಾನು ಅವಿರೋಧ ಆಯ್ಕೆ ಆದೆ. ಅಲ್ಲೇ ಯಾರೂ ಅಬ್ಬ ವರ್ಗದ ಸ್ಪರ್ಧೆ ಮಾಡಲಿಲ್ಲ.
ಸ್ಪರ್ಧೆ ಬರಲಿಲ್ಲ
ನಾ ಅವಿರೋಧಕ್ಕೆ ಆಗಿ.
ಅಂದರೆ ನೀವು ಬ ವರ್ಗ ಕೆಟಗರಿಯಲ್ಲಿ ಬರುವವರು.
ಹೌದು.
ಎಸ್.
ಹಂಗಾಗಿ ಬ ವರ್ಗ ಜನರಲ್ ಬರ್ಬೋದು. ಆದ್ರೆ ಅಲ್ಲಿ ಬ ವರ್ಗದ ಕೆಟಗರಿಯೊಳಗೆ ನಾನು ಸೊಸೈಟಿಗೆ ಸ್ಪರ್ಧೆ ಮಾಡಿದ್ದೆ. ಅಲ್ಲಿ ಬ ವರ್ಗದಲ್ಲಿ ನಮ್ಮ ಯಾರೂ ನಮ್ಗೆ ಒಂದಿಬ್ಬರು ಕೊಟ್ಟಿದ್ರು, ಅವ್ರಿಗೆಲ್ಪ ನೀವು ಮಾಡ್ಕೊತೇನೆ ಅಂದ್ರೆ ನಾವು ತಕ್ಕೊತೇವೆ, ಇವ್ರ ಮಾಡ್ಕೊಂಬಿಡು ಅಂತೇಳಿ ಸಹಕಾರ ಮಾಡಿದ್ರು. ಎಲ್ಲ ಹಿರಿಯರು ಕೂಡಿ, ಗ್ರಾಮದ ಹಿರಿಯರು ಎಲ್ಲರೂ ಅವ್ರಿಗೆ ತಿಳುವಳಿಕೆ ಕೇಳಿ, ಇಲ್ಲ ಇದು ಮಂಜು ನಿಂದ್ರಲ್ಪ, ಅವ ಭಾಳ ದಿನ ಆತು ಪ್ರಯತ್ನ ಮಾಡತ್ತಾನ, ನಿಂದಿರ್ಲಿ ಅಂತೇಳಿ ನನಗೆಲ್ಲ ಹಿರಿಯರು ಆಶೀರ್ವಾದ.
ಯಾವ ಕ್ಷೇತ್ರಕ್ಕೆ ನಿಂತಿದ್ರಿ ನೀವು? ಸಾಲಗಾರ ಸಾಲಗಾರ ಕ್ಷೇತ್ರ.
ಸಾಲಗಾರ ಕ್ಷೇತ್ರ. ಸಾಲಗಾರ ಕ್ಷೇತ್ರ, ಒಮ್ಮೆ ಬಿನ್ ಸಾಲಗಾರ ಕ್ಷೇತ್ರಕ್ಕೆ, ಬಿನ್ ಸಾಲಗಾರ ಕ್ಷೇತ್ರಕ್ಕೂ ಎಲೆಕ್ಷನ್.
ಈ ಸಾಲಗಾರು ಬಿನ್ ಸಾಲಗಾರ ಅಂದ್ರೆ ಇದರಲ್ಲಿ ವ್ಯತ್ಯಾಸ ಏನಿದೆ ಸರ್? ಸ್ವಲ್ಪ ಜನರಿಗೆ, ಅಂದ್ರೆ ಈಗಿನ ಬರುವಂತ ರೈತರಿಗೆ.
ಅಂದ್ರೆ ಸಾಲಗಾರ ಅಂದ್ರೆ ನಾವು ಬೆಳೆ ಸಾಲ ತೊಗೊಂಡು ಮತ್ತೊಂದು ಅವು ಒಂದು ಅನೇಕ ಸಾಲಗಳು ಅವನ್ನ ತೊಗೊಂಡು ಸಾಲಗಾರಾಗಿ ನಮ್ಮ ಸಂಘದೊಳಗೆ ಸಾಲಗಾರ ಇದ್ರೆ ಅವ್ರಿಗೆ ಒಂದು ಮೆಂಬರ್ಶಿಪ್ಪು. ಇನ್ನು ಬಿನ್ ಸಾಲಗಾರ ಅಂದ್ರೆ ಅವ್ರು ಬರೀ ಸಾಲ ಇಲ್ಲ, ಬರೀ ನಮ್ಮ ಸಂಘಕ್ಕೆ ಮೆಂಬರ್, ಶೇರ್ ಹೋಲ್ಡ್ರ್.
ಶೇರ್ ಹೋಲ್ಡರ್.
ಅವ್ರಿಗೂ ಒಂದು ವೋಟಿಂಗ್ ಪವರ್ ಇರುತ್ತೆ, ಅವ್ರಿಗೂ ಒಬ್ಬ ಪ್ರತಿನಿಧಿ ಇರ್ತಾರೆ. ನಮಗೆ ಈ ಸಾಲಗಾರ 11 ಜನ, ಒಟ್ಟು ಟೋಟಲ್ 12 ಜನ. ಮತ್ತು ನಾನು ಆ ಇದ್ರ ನಿಂತು ನಾನು ಅಭಿವೃದ್ಧಿಗಾಗಿ ಮತ್ತು ನಮ್ಮ ಊರಿನ ಹಿರಿಯರು, ನಮ್ಮ ಡೈರೆಕ್ಟರ್ಸು ಎಲ್ಲರೂ ಕೂಡಿ ನೀನು ಅಧ್ಯಕ್ಷ ಆಗ್ಬೇಕಂದಿದ್ದಕ್ಕೆ ನನಗೊಂದು 30 ತಿಂಗಳು ಅವಕಾಶ ಕೊಟ್ಟಿದ್ರು. ಆ ಅವಕಾಶ ನಾನು ರೈತರಿಗೆ ಏನು ಮುಟ್ಟಿಸ್ಬೇಕು, ನೀವೆಲ್ಲ ಕ್ಷಮಿಸಿ ಮಾಡಿ ಕೇಳಿರಿ. ಇವಾಗ ನಾನು ಹೇಳುವಂಥದ್ದಲ್ಲ, ನಿಮಗೆ ಜನ ಹೇಳ್ಯಾರ ನಮ್ಮಲ್ಲಿ. ಆದ್ರೆ ನಾನು ಜನರಿಗೆ ಏನು, ರೈತರಿಗೆ ಏನು ಮುಟ್ಟಿಸ್ಬೇಕಾದಿದ್ದು ನನ್ನ ಅವಧಿ ಒಳಗೆ ಪ್ರಮಾಣ ಸೇರಿ ಮುಟ್ಟಿಸಿದ್ದೇನೆ. ಏನೇನು ಅನುಕೂಲ ಬೇಕು, ನವಲುಂದಕ್ಕೆ ಬಂದು ಒಯ್ಯೋಕ್ಕಿಂತ ಕಾರ್ಯಕ್ರಮ ನಮ್ಮ ಊರಲ್ಲೇ ಸಿಗ್ಬೇಕಂತೇಳಿ ನಾನು ನನ್ನ ಸಿಕ್ಕ ಅವಧಿ ಒಳಗೆ ನಮ್ಮ ಹಿರಿಯರ ಮಾರ್ಗದರ್ಶನದೊಳಗೆ ನಮ್ಮ ಸಾಹೇಬ್ರ ಶಂಕರಪ್ಪ ಮುನಕೊಪ್ಪ.
ಯಾವ್ಯಾವ ರೀತಿ ಅನುಕೂಲ ಮಾಡಿಕೊಟ್ರಿ ಮೊದಲನೇ ಟರ್ಮ್ನಲ್ಲಿ, ಎರಡನೇ ಟರ್ಮ್ನಲ್ಲಿ?
ನಾನು ಫಸ್ಟ್ ಟರ್ಮ್ನಲ್ಲಿ ನನಗೇನು ಮಾಡೋಕ್ಕೆ ಚಾನ್ಸ್ ಇಲ್ಲ, ಡೈರೆಕ್ಟರ್ ಇದ್ದೆ ಅಷ್ಟೇ. ಹೋಗ್ತಿದ್ದೆ ಹೋಗ್ತಿದ್ದೆ, ಏನಾಕೈತೆ ಆಗ ಹೋಗೋ ಕಾರ್ಯನಿರ್ವಹಿಸಿದ್ದೆ ಅಷ್ಟು.
ಜಸ್ಟ್ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾ
ಸೆಕೆಂಡ್ ಈ ಸಲ ಬಂದಾಗ ನಾನು ಅಧ್ಯಕ್ಷ ಆದ ತಕ್ಷಣ ಮೊದಲನೇದು ನಮ್ಮ ಸಂಘಕ್ಕೆ CC camera ಮಾಡಿದೆ. ಬರ್ತಾ ಬರ್ತಾ ಆಮೇಲೆ ನಾನು ಟ್ಯಾಕ್ಟ್ರ್ ಸಾಲ ಕೊಡಕತ್ತೆ. 10 ಟ್ಯಾಕ್ಟ್ರ್ ಒಳಗೆ 10 ಟ್ಯಾಕ್ಟ್ರ್ ಕೊಟ್ನಿ. ಆಮ್ಯಾಗ ಬೆಳೆ ಸಾಲ ನಮ್ಮದು KCC ಬ್ಯಾಂಕ್ನಾಗ ಮಲ್ಲಿಕಾರ್ಜುನ ಹೊರಕೇರಿ ಅವರು ಅಧ್ಯಕ್ಷ ಇದ್ರು. ನಮ್ಮ ಸಾಹೇಬ್ರ ಕಡೆ ಅವ್ರ ಕಡೆ ನಾವೆಲ್ಲ ಶಂಕರಪಾಟೀಲ್ ಸಾಹೇಬ್ರ ಕಡೆ ಅನುಕೂಲ ತೊಗೊಂಡು ಅವ್ರಿಗೆಲ್ಲ ಟಚ್ ಮಾಡಿಸಿ ನಮಗೆ ನಮ್ಮಪ್ಪ ಏನಾದ್ರು ಅವ್ನು ಕೆಲಸ ಮಾಡ್ಕೊಂಡಿದ್ದಕ್ಕೆ ನಾನು ಒಂದರ ಡಿಪಾಸಿಟ್ ಮಾಡೋದು ಒಂದು ಸ್ಕೀಮ್ ಬಂದಿತ್ತು. ಅವಾಗೆಲ್ಲ ರೈತರಿಗೆ 3 ಲಕ್ಷಕ್ಕೆ ಹೋದ್ ಮುಟ್ಸಿದೆ ಅವ್ರನ್ನ. ಒಟ್ಟು ನಾವು ಸುಮಾರು 1.5 ಸಾಲ ತಂದು ಕೊಟ್ಟೆ, 10 ಟ್ಯಾಕ್ಟ್ರ್ ಕೊಟ್ಟೆ. ಆಮ್ಯಾಗ ನಮ್ಮಲ್ಲೇ ರೈತ ಬಾಂಧವ್ರಿಗೆ ಏನಾಕಿತ್ತಂದ್ರೆ ನವಲುಂಕ ಗೊಬ್ಬರ ತರೋ ಸಮಸ್ಯೆ ಇತ್ತು. ಅವಾಗ ಒಂದೇ ಚೀಲ ಬೇಕು ಅಂದ್ರೆ 20 ರೂಪಾಯಿ ಬಾಡಿಗೆಗೆ ಯಾರೂ ಬರೋ ರಿಕ್ಷಾದಾರ. ಹಂಗಂತೇಳಿ ನಮ್ಮಲ್ಲೇ ನಮ್ಮ ಸೊಸೈಟಿಗೆ ಲೈಸೆನ್ಸ್ ತೆಗಿಸಿ ನಮ್ಮ ಸೊಸೈಟಿಗೆ ಗೊಬ್ಬರ ಕೊಟ್ಟಿವಿ ರೈತರಿಗೆ.
ಆಮ್ಯಾಗ ಕಡ್ಲಿ ಫೆಡ್ರೇಷನ್ ಇರ್ತವಂತಾರೆ, ಅವಾಗ ಕಡ್ಲಿ ನಮಗೆ ನವಲುಂಗ್ ಕೊಡ್ಬೇಕಾಗಿತ್ತು. ನವಲುಂಗ್ ಪಾಯಿಂಟ್ ನಾನೇನು ವಿಚಾರ, ನಮ್ಮ ಸಾಹೇಬ್ರು ಬಂದು ಶಂಕರಪ್ಪ ಸಾಹೇಬ್ರು ಅಲ್ರಿ, ನಾವು ಇಲ್ಲಿದ್ದು ನಾವು ಇದ್ದಕ್ಕೆ ಯಾರ ನಮ್ಗೆ ಒಟ್ಟು ಅನುಕೂಲ ಮಾಡಿರಿ ಸರ್ ಅಂದಿದ್ದಕ್ಕೆ, ಮಾರಾಯ ನಿನಗೆ ನೀ ಏನು ಕೇಳ್ತಿ ಕೇಳು ಹೋಗಿ ನಾನು ಹೇಳ್ತೇನೆ ಅಂತೇಳಿ ಅವ್ರ ಅವಧಿ ಒಳಗೆ ನಮ್ಮ ಸಹಕಾರ ಸಂಘಕ್ಕೆ ಕಡ್ಲಿ ಪಾಯಿಂಟು ಹೆಸ್ರಿನ ಪಾಯಿಂಟ್ ಕೊಟ್ಟರು, ಕಡ್ಲಿ ಪಾಯಿಂಟ್ ಕೊಟ್ಟರು. ಇಷ್ಟೆಲ್ಲ ರೈತರಿಗೆ ಎಲ್ಲ ಹೊಸ ಹೊಸ ಮೆಂಬರ್ಶಿಪ್ ಮಾಡಿ ಹೊಸ ಹೊಸ ಸಾಲ ತಂದು ಕೊಟ್ಟೆ, ಎಲ್ಲ ಒಳ್ಳೆಯ ಅಭಿವೃದ್ಧಿ ಆಗೈತೆ ಅಂತ ನನಗೆ ಅನಿಸೈತೆ. ಆದ್ರೆ ರೈತರಿಗೆ ಬೇಕಾದ್ರೆ ನೀವು ಸಮೀಕ್ಷೆ ಮಾಡಿರಿ ನಮ್ಮ ಬಗ್ಗೆ ಹೇಳಿದಾರೆ.
ಸರಿ, ಈ ಸೊಸೈಟಿ ಬಿಟ್ಟು ಬೇರೆ ಚುನಾವಣೆಗೆ ಯಾವುದಾದ್ರೂ ಹೋಗುವಂಥ ಪ್ರಯತ್ನ ಮಾಡಿದ್ರೆ?
ನಾನು ಹಿಂದೆ APMCಗೆ ನನಗೆ ಭಾರತೀಯ ಜನತಾ ಪಾರ್ಟಿ ನನ್ನ ಹೆಸರು ಫೈನಲ್ ಮಾಡಿದ್ರು. ಬಟ್ ಏನಾತಂದ್ರೆ ಮತ್ತೊಬ್ಬ ಸಂಬಂಧ ನಮ್ಮ ಸಾಹೇಬ್ರು ಬೇಡ ನಿನಗೆ ಹೇಳ್ತೇನೆ. ಅವಾಗ ನಮ್ಮ ಸಾಹೇಬರು ಒಪ್ಪಂದ ಮೇರೆಗೆ ಮತ್ತು ಅಲ್ಲೇ ನಮ್ಮ ಬಾಜು ಹಳ್ಳಿ ಗುಡಿಸ್ಯಾರಕ್ಕೆ ಗುರುನಾಥ್ ಉಳ್ಳಾಗಡ್ಡಿ ಅಂಥೇಳಿ ಅವರು ನಾಮಿನೇಷನ್ ಮಾಡ್ತಾರೆ, ನೀನು ಒಂದು ಇದೊಂದು ಅವಕಾಶ ತಡ್ಕೊಪ್ಪ ನೋಡೋಣ ಅಂದ್ರೆ ಅವತ್ತು ನಾನು ಬಿಟ್ಟು ಕೊಟ್ಟೆ. ಅವನು ಮೆಂಬರಾಗಿ ಅಧ್ಯಕ್ಷ ಆದ.
ಸರಿ, ಓಕೆ. ಇದನ್ನು ಬಿಟ್ಟು ಮತ್ತೆ ಹೊಳ್ಳಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಇದಕ್ಕಿಂತ ಮುಂಚಿತವಾಗಿ ಏನಾದರೂ ಯೋಚನೆ ಮಾಡಿದ್ರ?
ಇಲ್ಲ, ತಾಲೂಕು ಪಂಚಾಯತಿ ನಾನು ಯಾವಾಗ ಒಂದು 20 ವರ್ಷದಿಂದ ನೋಡತ್ತಿದ್ದಿಲ್ಲ ಸರ. ಒಮ್ಮೆ ನಾನು ಅವಾಗ ರಾಜಕಾರಣಕ್ಕೆ ಬಂದಾಗ ಮಾತ್ರ ಜನರಲ್ ಬಂದಿತ್ತು. ನಾನು ಜನರಲ್ ಕೆಟಗರಿಯಾಗಿರೋದ್ರಿಂದ ಬ ವರ್ಗ ನಾ ಬಂದಿಂದ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಮಹಿಳೆ ಬಂತು.
ಜನರಲ್ ಮತ್ತು ಬ ವರ್ಗ. ಎಸ್.
ಮಹಿಳೆ ಬಂದ್ಮ್ಯಾಗ ಮತ್ತೊಮ್ಮೆ ಏನಾಯ್ತು ರೀ, ನೆಕ್ಸ್ಟ್ ಮತ್ತು ಮಹಿಳೆ ಬಂದ್ಬಿಡ್ತು ಎರಡು ಟೈಮ್. ಮತ್ತು ಈ ಸರ ಹೋದ ಸರ ಅ ವರ್ಗ ಬಂದ್ಬಿಡ್ತು. ಹಾಗಾಗಿ ನಮಗೆ ಅವಕಾಶ ವಂಚಿತರಾಗಿದ್ದೀವಿ.
ಅವಕಾಶ ಸಿಕ್ಕಿದೆ, ಏಕೆ ಈ ಬಾರಿ ಒಂದು ವೇಳೆ ಅವಕಾಶ ಸಿಕ್ಕರೆ ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಯಾವ ರೀತಿ ಡೆವಲಪ್ಮೆಂಟ್ಗೆ ಪಾತ್ರವಾಗಬಹುದು? ಅಲ್ಲಿ 2 ಬಾರಿ APMC, 2 ಬಾರಿ ಸೊಸೈಟಿ, 1 ಬಾರಿ ಡೈರೆಕ್ಟ್ರು, 1 ಬಾರಿ ಚೇರ್ಮನ್ರಾಗಿ ಕೆಲಸ ಮಾಡಿರಿ. ಅನೇಕ ರೈತರಿಗೆ ಮೊದಲನೇ ಬಾರಿಗೆ ಗೊತ್ತಾಗಲಿಲ್ಲ ಏನು ಮಾಡಬೇಕಂತ ಹೇಳಿ, ಎರಡನೇ ಬಾರಿಗೆ ಲಕ್ಷಾಂತರ ರೀತಿಯಿಂದ ಸಾಲವನ್ನು ಕೊಡೋದು, ಟ್ರ್ಯಾಕ್ಟರ್ ಸಾಲವನ್ನು ಕೊಡೋದ್ರಲ್ಲಿ ಯಶಸ್ವಿಯಾಗಿರಿ. ಒಂದು ವೇಳೆ ZP ಅವಕಾಶ ಸಿಕ್ಕರೆ, ಮುನಿಯನಕೊಪ್ಪ ಅವರು ಅವಕಾಶ ಕಲ್ಪಿಸಿಕೊಟ್ರೆ ಯಾವ ರೀತಿ ಅಭಿವೃದ್ಧಿಗೆ ಪಾತ್ರವಾಗಬಹುದು?
ನಮ್ಮ ನಾಯಕರ ಶಂಕರ ಪಾಟೀಲ್, ನಮ್ಮ ಜಿಲ್ಲಾ ನಾಯಕರಾತು, ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಭಾಜಪದ ಹಿರಿಯರು, ಕಾರ್ಯಕರ್ತರು ಎಲ್ಲರೂ ಕೂಡಿ ಅನುಕೂಲ ಮಾಡಿಕೊಟ್ರೆ, ಆದ್ರೆ ನಮ್ಮ ಹೆಚ್ಚಿನ ನನಗೆ ಕೊಟ್ಟ ಅವಕಾಶನ ಸದುಪಯೋಗ ಮಾಡಿಕೊಂಡು ಹೆಚ್ಚಿನ ರೀತಿ ನಮ್ಮ ಸಾಹೇಬ್ರ ಕಡೆ ನಾನು ಹೆಚ್ಚಿನ ನಮ್ಮ ಸರ್ಕಾರ ಮುಂದೆ ಬರುತ್ತಂದು ನನಗೆ ಗ್ಯಾರಂಟಿನೇ ಐತಿ. ಮ್ಯಾಗ MP ಅವರು ಇದ್ದಾರೆ, ನಾವು MLA ಮುಂದಿನ ಸಲ ಚುನಾವಣೆಗೆ ನಮ್ಮದು ಅಷ್ಟು ಆತಂದ್ರೆ ನಾವು ಹೆಚ್ಚಿನ ಪ್ರಯತ್ನ ಮಾಡಿ ನಮ್ಮ ಶಂಕರ ಪಾಟೀಲ್ ಸಾಹೇಬ್ರ ಆಶೀರ್ವಾದ ತೊಗೊಂಡು ಅವ್ರ ಮನಸ್ಸು ಮಾಡ್ಕೊಂಡು ಹೆಚ್ಚಿನ ಅಭಿವೃದ್ಧಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ.
ಕ್ಷೇತ್ರದಲ್ಲಿ ಏನೇನು ಅಭಿವೃದ್ಧಿ ಆಗಬೇಕಾಗಿದೆ? ನೀವು ಕೂಡ ಅದೇ ಅನೇಕ ಹಳ್ಳಿಗಳಲ್ಲಿ ಭೇಟಿ ಕೊಟ್ಟಿರ್ತೀರಿ. ಭಾಜಪಾ ಸಂಘಟನೆ ಆಯಿತು, ಇನ್ನಿತರೆ ಕಾರ್ಯಕ್ರಮದಲ್ಲಿ ಆಯಿತು, ಪಕ್ಷದ ಕಾರ್ಯಕ್ರಮ, ಅರೆ ಕಾರ್ಯಕ್ರಮದಲ್ಲಿ ಕೂಡ ತಾವು ಭಾಗಿಯಾಗಿರ್ತೀರಿ. ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ನೋಡಿರ್ತೀರಿ, ತಾವು ಕೂಡ ಗಮನ ಹರಿಸಿರ್ತೀರಿ. ಈ ಅಭಿವೃದ್ಧಿಗಳನ್ನು ನೋಡ್ತಾ ಹೋದರೆ ಯಾವ್ಯಾವ ಅಭಿವೃದ್ಧಿ ಮಾಡಬೇಕಂತ ಈಗಿನಿಂದ ಮನ್ಸಿನಲ್ಲಿ ಲೆಕ್ಕಾಚಾರ ಹಾಕೊಂಡು ಇಟ್ಕೊಂಡಿರಿ?
ಸರ್, ನನ್ನ ಮೇನ್ ಕಾನ್ಸೆಪ್ಟ್ ಅಂದ್ರೆ ಜನಕ್ಕೆ ಮೊದಲ ಒಳ್ಳೆ ಕುಡಿ ನೀರು ಕೊಡಬೇಕು, ಒಳ್ಳೆ ರಸ್ತೆ ಮಾಡಬೇಕು, ರೈತರಿಗೆ ಒಳ್ಳೆ ಬೀಜ ಗೊಬ್ಬರ ಸಿಗುವಂಥವೆಲ್ಲ ವ್ಯವಸ್ಥೆಗಳಾಗಬೇಕು. ಅವ್ರು ಮಾರ್ತಕ್ಕಂಥ ಇದನ್ನು ಸರಿಯಾಗೆಲ್ಲ ಅವ್ರಿಗೆ ದುಡಿದು ಮಾಲು ಬಂದಿದ್ದನ್ನು ಸರಿಯಾಗಿ ಮಾರುಕಟ್ಟೆ ಮುಟ್ಟಿಸಿ ಚಂದ ಬೆಲೆ ಸಿಗಬೇಕು. ಆಮೇಲೆ ನಮ್ಮದೇನು ಡೆವಲಪ್ಮೆಂಟ್ ಐತಲ್ಲ, ಎಲ್ಲ ಗುಡಿ ಸ್ವಲ್ಪ ಏನು ಜನಕ್ಕೆ ಒಳ್ಳೇದಾಗೋದು ಮಾಡ್ಬೇಕು ಅನ್ನೋದು ನಮ್ಮದು ಆಸೆ.
ಈ ಕಾಂಗ್ರೆಸ್ಸನ್ನ 5 ಗ್ಯಾರಂಟಿ 2 ವರ್ಷಕ್ಕೆ ತಲುಪ್ತಾ ಇರುವಂಥ ರಾಜ್ಯ ಸರ್ಕಾರ, 2 ವರ್ಷಕ್ಕೆ ತಲುಪ್ತಾ ಇರುವಂಥ ರಾಜ್ಯ ಸರ್ಕಾರ ಮತ್ತು 11 ವರ್ಷದ ಕೇಂದ್ರ ಸರ್ಕಾರ, 25 ವರ್ಷ ಗಡಿಗೆ ತಲುಪ್ತಾ ಇರುವಂಥ ಮಾನ್ಯ ಸಂಸದರು ಪ್ರಹ್ಲಾದ್ ಜೋಶಿಯವರು.
ಕೇಂದ್ರ ಸರ್ಕಾರ
ಈ ಕಾಂಗ್ರೆಸ್ನ 5 ಗ್ಯಾರಂಟಿ 2 ವರ್ಷ ಸರ್ಕಾರದ ಅಭಿವೃದ್ಧಿಗಳನ್ನು ಏನಿದಾವೆ, 11 ವರ್ಷದ ಕೇಂದ್ರ ಸರ್ಕಾರದ ಅಭಿವೃದ್ಧಿಗೆ ಏನಿದೆ, ಸಂಸದರು 25 ವರ್ಷದಿಂದ ಈ ಕ್ಷೇತ್ರದಲ್ಲಿ ಸಂಸದರಾಗಿ ಉಳಿದಿದ್ದಾರೆ, ಅವರೆಲ್ಲ ಏನು ಅಭಿವೃದ್ಧಿ ಮಾಡಿದ್ದಾರೆ ನವಲಗುಂದಕ್ಕೆ?
ಸರ, ಈಗ ಹೇಳ್ಬೇಕಂದ್ರೆ ಅನುದಾನ ತಂದವರು ನಮ್ಮ ಕ್ಷೇತ್ರದಾಗ ಯಾರೂ ಇಲ್ಲ MLA ಒಳಗೆ. ಯಾಕಂದ್ರೆ ನಮ್ಮ ಭಾಜಪದಾಗ ಏನೈತಂದ್ರೆ ಪ್ರಚಾರ ಇಲ್ಲ, ನಾವು ಕಾರ್ಯಕರ್ತರು ಪ್ರಚಾರ ಮಾಡಿಲ್ಲ. ನಮ್ಮ ನಾಯಕರು ತಂದು ಹೋಗ್ದಾರ, ಕೆಲಸ ಮಾಡೇವಿ. ಆದ್ರೆ ನಮ್ಮ ನಾಯಕರು ತಂದಾರ ಅಂತ ಹೇಳ್ಕೊಳ್ಳುವಷ್ಟು ನಮ್ಗೆ ಅವತ್ತಿನ ದಿನಮಟ್ಟಿಗೆ ನಾವು ಪ್ರಚಾರ ಮಾಡಿಲ್ಲ. 1 ರೂಪಾಯಿ ತಂದ್ರೆ ಈಗಿನ ಜನ 100 ರೂಪಾಯಿ ಅಂತಾರೆ.
ಹೌದು,
ನಾವು 100 ರೂಪಾಯಿ ತಂದ್ರೆ 1 ರೂಪಾಯಿ ತಂದಿಲ್ಲ ಅಂತ ಜನಕ್ಕೆ ಮುಟ್ಸಿಲ್ಲ ಅವ್ರ ಗಮನ. ಹಿಂದೆ ವಾಜಪೇಯಿ ಸರ್ಕಾರ ಇದ್ದಾಗ ವಾಜಪೇಯಿ ಅವ್ರು ಮಾಡಿದ ಮನೆ ಮುಟ್ಸಿದ್ರು, ಹೊಳ್ಳಿ ವಾಜಪೇಯಿ ಅವ್ರು ಇನ್ನೇನು ಪ್ರಧಾನಮಂತ್ರಿ ಆಗ. ಈಗ ಜೋಶಿ ಸಾಹೇಬ್ರು ಅಷ್ಟೇ, ನಮ್ಮ ಕ್ಷೇತ್ರ ಅಂದ್ರೆ ಬೇಕಾದ್ರೆ ನಾವು 6 ತಾಸು ರಾತ್ರಿ ಫೋನ್ ಹಚ್ಚಲಿ, ನಮ್ಮ ಶಂಕರಪುರ ಸಾಹೇಬ್ರು ಹಲೋ ಸಾಹೇಬ್ರು ಇದು ಇದು ಮಾಡಿ ಬರ್ತಾರಂದ್ರೆ ಮಾಡಿಕೊಡ್ತಾರೆ. ಅಂಥ ಒಳ್ಳೆ ಪ್ರೇಮಿ. ಈ ಗ್ಯಾರಂಟಿ ಮುಂದೆ ನಮ್ಮ ಮೊನ್ನೆ MP election ಏನೂ ನಮಗೆ ಹತ್ತಿಲ್ಲ, ಏನಿಲ್ಲ.
ಪ್ಲಸ್ ಆಗಿಲ್ಲ ನಿಮಗೆ, ಬರೀ ಮೈನಸ್.
ಯಾವ ಹಳ್ಳಿಗೆ ಹೋದ್ರು ಏನು ಚಿಂತೆ, ಏನು ಚಿಂತೆ ಇಲ್ಲ, ಪ್ಲಸ್ ಇವ್ರ ಗ್ಯಾರಂಟಿ ಯಾವ ಲೆಕ್ಕ ಇಲ್ಲ ನಮಗೆ ಓಟ್ ಹಾಕಿ.
ಅವ್ರಿಗೆ ಮೈನಸ್ ಆಗಿಬಿಟ್ಟಿದೆ, ಅವ್ರಿಗೆ ಮೈನಸ್, ನಿಮಗೆ ಪ್ಲಸ್.
ಮತ್ತು ಇಷ್ಟು ಲೀಡಿಂದ ನಮ್ಮ ಜೋಶಿ ಸಾಹೇಬ್ರನ್ನ 5ನೇ ಸಲ MP ಮಾಡಿದಾರೆ ನಮ್ಮ ಕ್ಷೇತ್ರದೊಳಗೆ.
ಈ ಗ್ಯಾರಂಟಿ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ? ನೀವು ಕ್ಷೇತ್ರದಲ್ಲಿ ಓಡಾಡ್ತಿರ್ತೀರಿ, ಕ್ಷೇತ್ರದಲ್ಲಿ ನೀವು ಹೋಗಿರ್ತೀರಿ, ಈ ಗ್ಯಾರಂಟಿಗಳ ಬಗ್ಗೆ ಜನ ಏನು ಮಾತನಾಡ್ತಾರೆ? ಸರಿ ಇದೆಯಾ ತಪ್ಪಿದೆಯಾ ಅಂತ ಅಂತಾರೆ?
ಏನಿಲ್ಲ ಸರ, ಏನಿಲ್ಲ ಸರ. ಏನು ಮಾತಾಡ್ತಾರೆ ಹೆಣ್ಮಕ್ಳು? ಹೆಂಡ್ತಿ ಗಂಡನ ತೊಗೊಂತಾರೆ, ಹೆಂಡ್ತಿ ಕೊಡ್ತಾರೆ, ಇದನ್ನ ಬಿಟ್ಟರೆ ಏನೂ ಮಾಡಿಲ್ಲ. ಈಗ ಬಾಣ್ ಹಾಕ್ಸೋರು ಗೊತ್ತಾಗತ್ತೆ ಹೆಣ್ಮಕ್ಳಿಗೆ, ಬಸ್ ಚಾರ್ಜ್ ಏರ್ಸ್ಯಾರ, ಒಳ್ಳೆ ಎಣ್ಣೆ ಏರ್ಸ್ಯಾರ, ಎಲ್ಲ ಉಪ್ಪು ಖಾರ ಎಲ್ಲ ಏರಿಸಿ ಅವರು ಅಂತಾರೆ ಏನಂತೆ, ಗಂಡನ ತೊಗೊಂತಾನ ಹೆಂಡ್ತಿ ಕೊಡ್ತಾನೆ, ಏನು ಮಾಡ್ದಂಗತ್ತೆ? ಅಭಿವೃದ್ಧಿ ಎಲ್ಲೈತಿ?
ಸರಿ, ಒಂದು ವೇಳೆ ಈ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಈ ಕಾಂಗ್ರೆಸ್ನ 5 ಗ್ಯಾರಂಟಿ ಭಾರತೀಯ ಜನತಾ ಪಕ್ಷಕ್ಕೆ ಪ್ಲಸ್ ಆಗ್ಬೋದಾ ಮೈನಸ್ ಆಗ್ಬೋದಾ?
ಪ್ಲಸ್ ಆಗ್ತದೆ ಸರ್. ಅದನ್ನು ಅದೆಲ್ಲ ಕನ್ಸೆಪ್ಟೇ ಇಲ್ಲ ಈಗ ಜನಕ್ಕೆ. ಅವೇನು ಕೊಡ್ತಾನೆ ಬಿಡ್ತಾನೆ, ಇಲ್ಲಿ ಕೊಟ್ಟಾನ ಅಭಿವೃದ್ಧಿಲೇ ಇಲ್ಲ, ಇದು ಇದನ್ನು ಕೊಟ್ಟು ಇದು ನಮ್ಗೆ ಒಳ್ಳೇದಲ್ಲ. ನಮ್ಗೆ ಬಸ್ನಾಗ ಹತ್ತಿದ್ರು ಅವರು ಹೆಣ್ಮಕ್ಳಿಗೂ ಒಳ್ಳೇದಿಲ್ಲ. ಈಗ ಅವರು ಬೇಯಕತ್ತಾರೆ. ಈ 2000 ರೂಪಾಯಿ ಯಾವಾಗಾರು ಕೊಡ್ತಾನೆ, ಆದ್ರೆ ದಿನ ಎಲ್ಲ ತೊಗೊಂತಾನಲ್ಲ, ಹಾಲು ಮೊಸರು ಎಣ್ಣೆ ಒಳ್ಳೆ ಎಣ್ಣೆ ಎಲ್ಲ ದುಡ್ಡು ತೊಗೊಂತಾನೆ. ನಾಳೆ ಕೊಡ್ತಾನೆ ನಡಿತೈತಾ? ಎಲ್ಲಿ ನಡೆಯಂಗಿಲ್ಲ. ಕೊಟ್ಟೇ ತರ್ಬೇಕು. ಸ್ಟಾಂಪಿಂದ ಎಲ್ಲೈತ್ರಿ 15% ಹೆಚ್ಚಿದೆ, ಮೊನ್ನೆ 35% ಎಲ್ಲನೂ ಹೆಚ್ಚು ಹೆಚ್ಚಿಗೆ. ಅವ್ರು ನಾಳೆ ಕೊಡ್ತೇವೆ ನಡೆಯಂಗಿಲ್ಲ, ಅವ್ರು ನಾಳೆ ಕೊಟ್ರೆ ನಡಿತೈತೆ ಹೆಣ್ಮಕ್ಳಿಗೆ. 6-6 ತಿಂಗ್ಳು ಬಿಟ್ಟರು ಕೊಟ್ಟು ನಡಿತೈತಿ. ನಮ್ದು ಹಂಗಲ್ಲಲ್ಲ, ಹಂಗೆ ಮಾತಾಡ್ತಾರೆ ಜನ.
ಶಂಕರ್ ಪಾಟೀಲ್ ಅವರಿಗೆ ಮತ್ತು NH Konareddy ಅವ್ರಿಗೆ ಹೋಲಿಕೆ ಮಾಡಿದರೆ ಕ್ಷೇತ್ರದಲ್ಲಿ ಯಾರ ಅಭಿವೃದ್ಧಿ ಬೆಸ್ಟ್ ಅಭಿವೃದ್ಧಿ ಆಗಿದೆ?
ಸರ್, ಶಂಕರ್ ಪಾಟೀಲ್ ಮಾಡುವಂಥ ಕೆಲಸಗಳು, ಮಾಡಿದಂಥ ಅಭಿವೃದ್ಧಿ ಎಲ್ಲ ಕಲ್ಲಿನ ಮಾಡ್ದಂಗೆ, ಇವರೆಲ್ಲ ಮನ್ನಾ ಮಾಡೋರು. ಶಂಕರ್ ಪಾಟೀಲ್ ರೇ ಏನೋ ಅಭಿವೃದ್ಧಿ ಮಾಡಲಿ, ದೂರದೃಷ್ಟಿ, ಇವತ್ತಿಂದ ವಿಚಾರ ಮಾಡಲ್ಲ ಶಂಕರ್ ಪಾಟೀಲ್.
ನಾಳಿದು
ಇನ್ನೂ 10 ವರ್ಷ ಮುಂದೆ ಹೋಗ್ಬೇಕು ಅದು ಅಭಿವೃದ್ಧಿ. ಒಮ್ಮೆ ಮಾಡಿದ್ರೆ ಇವ್ರು ಹಂಗಲ್ಲ, ಇವತ್ತು ದಾಟಿ ಹೋಗಾರ ಸಾಕು, ತೂಗು ತೂಗು ಸೇತುವೆ ಅಂತಾರಲ್ಲ.
ಹಾಗಾದರೆ 10 ವರ್ಷದ ಯೋಚನೆ ಮಾಡಿರ್ತಕ್ಕಂಥ ಶಂಕರ್ ಪಾಟೀಲ್ರಂತ ನೀವಂತೀರಿ. ಆದರೆ ಮತ್ತೆ 2-3 ವರ್ಷದಲ್ಲೇ ಈ ರಸ್ತೆಗೆ ಇವರು ಮಣ್ಣು ಹಾಕುವಂಥ ಕೆಲಸ ಮಾಡಿದ್ರಲ್ಲ, ಯಾಕೆ ಆ ರಸ್ತೆ ಒಳ್ಳೆ ಒಳ್ಳೆ ರಸ್ತೆ ಯಾಕೆ ಸಕ್ಸಸ್ ಆಗಲಿಲ್ಲ?
ಮಾಡ್ಬೇಕು ಸರ್. ಸರ್ಕಾರದಲ್ಲಿ ದುಡ್ಡಿಲ್ಲ, ಆಮ್ಯಾಗ ಒಮ್ಮೆ ಒನ್ ಟೈಮ್ ಆದಾಗ ನಮಗೂ ನಮಗೆ ತೊಂದ್ರೆ, ಆಮ್ಯಾಗ ಕೆಲಸ ಮಾಡಿ ನಮಗೂ ಏನಾಗ್ಬಿಡುತ್ತೆ, ಈ ಈ ಈ ಟೈಮ್ನಾಗ ಅಭಿವೃದ್ಧಿ ಮಾಡ್ಬೇಕಂದ್ರೆ ಮಿನಿಸ್ಟ್ರಿಗೆ ಜವಾಬ್ದಾರಿ ಜಾಸ್ತಿ ಆತು ರಾಜ್ಯದ್ದು. ಆಮ್ಯಾಗ ಎರಡು ಉಸ್ತುವಾರಿ ಕೊಟ್ಬಿಟ್ರೆ ಜನಕ್ಕೆ ಅಭಿವೃದ್ಧಿ ಮಾಡಿಲ್ಲ ಅಂತ ಯಾರು ತಿರಸ್ಕಾರ ಮಾಡಲಿ ಶಂಕರ್ ಪಾಟೀಲ್ ರೀ.
ಸಿಗಲಿಲ್ಲ ಅಂತೇಳಿ
ಅಭಿವೃದ್ಧಿ ಆಗಿಲ್ಲ, ನನಗೆ ಅದು ಮಾಡ್ಬೇಕಾಗತ್ತು, ನನಗೆ ಹಂಗೆ ಮಾಡ್ಬೇಕಾಗತ್ತೆ ಅಂತ ಶಂಕರ್ ಪಾಟೀಲ್ ಯಾರು ತಿರಸ್ಕಾರ, ನಮ್ಮನ್ನು ತಿರಸ್ಕಾರ ಮಾಡಿದ್ದು ಮತದಾರ ಬಾಂಧವ್ರು ಏನಂದ್ರೆ ಶಂಕರ್ ಪಾಟೀಲ್ ಸಿಗ್ತಾ ಇಲ್ಲ, ನಮಗೆ ನೇರ ಸಂದರ್ಶನಕ್ಕೆ ಸಿಗ್ತಾ ಇಲ್ಲ, ಓಡಾಡ್ತಾ ಇಲ್ಲ. ಎಲ್ಲಿ ಓಡಾಡ್ಬೇಕು ರೀ? ಗುಲ್ಬರ್ಗ ಎಲ್ಲೇ, ಬೀದರ್ ಎಲ್ಲೇ, ರಾಯಚೂರು ಎಲ್ಲೇ, ಹುಬ್ಳಿ ಎಲ್ಲೇ, ಏನು ಇವು ರೈಲ್ವೆ ಅದಾವ, ಏನು ಅಲ್ಲಿಂದ ಬರೋದು ವಿಮಾನ ಬರ್ಬೇಕು, ಹೆಂಗೆ ಏನು ನಮಗೆ ನನಗೆ ಶಂಕರ್ ಪಾಟೀಲ್ಗಿಂತ ನಮ್ಗೆ ಕೇಳಿದ್ರಿಗೆ ಭಾಳ ಬೇಜಾರಾಗೈತೆ ರೀ. ನಮ್ಗೆ ಆ ಉಸ್ತುವಾರಿ ಪಾರ್ಟಿ ಏನು ಮಾಡೋಕ್ಕಾಗಲ್ಲ, ಆದೇಶ ಮಿನಿಸ್ಟ್ರ್ ಆಗ್ಯಾರ, ಮತ್ತು ಅವ್ರು ಹೇಳ್ದಂಗೆ ಕೇಳ್ಬೇಕು. ಬೊಮ್ಮ ಸಾಹೇಬ್ರು ಏನು ಮಾಡ್ತಾರೆ ಅದನ್ನ ಮಾಡ್ಬೇಕು. ಆ ಥರ ಆಗಿ ನಮಗೆ ಹಿನ್ನಡೆ ಆಗೈತಿ ವಿನ ಭಾಜಪದ ಯಾರೂ ಮತದಾರ ಬಾಂಧವ್ರು ನಾವು ಎಂದೂ ಇದು ಮಾಡಿಲ್ಲ, ಗ್ಯಾರಂಟಿಗೆ ಒತ್ತು ಕೊಡ್ತಿದ್ದಿಲ್ಲ. ಬಟ್ ಏನು ನಮ್ಮ ಅದೃಷ್ಟ, ನಾವು ಜನಕ್ಕೆ ಸಿಕ್ಕಿಲ್ಲ ಅಂತ ಅಷ್ಟೇ. ಆದ್ರೆ ನಮ್ಮ ಮತದಾರ ನಮ್ಮಷ್ಟೇ ಅದಾರ. ಬಟ್ ಏನು ಒಂದು 20-22 ಸಾವಿರ ಓಟು ನಾವು ಅಷ್ಟೇ ಕಳ್ಕೊಂಡು.
ಕಳ್ಕೊಂಡಿದ್ದು. ಸರಿ, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ, ಸಮಾಜ ವಿಚಾರ ಮಾಡುತ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ.
ಹ್ಞೂ ಸರ್.
ಮಂಜು ಇಮ್ಮಡಿ ಅವರನ್ನ ಯಾಕೆ ಜಿಲ್ಲಾ ಪಂಚಾಯತಿಗೆ ಜನ ಒಪ್ಕೋಬೇಕು?
ಸರ, ಸುಮಾರು 18-20 ವರ್ಷದಿಂದ ಶ್ರೀನಾಥ್ ಡಾಕ್ಟರ್ ಸಾಹೇಬ್ರ ಶಾಸಕರಾಗೋದ್ರಿಂದ ಹಿಡಿದು, ಅವರು ಸರ್ಕಾರ JDS BJP ನಡೆದಾಗಿಂದ ಹಿಡಿದು, 3.5 ವರ್ಷಕ್ಕೆ ಅದು ಸರ್ಕಾರ ಬಿದ್ದಾಗಿಂದ ಹಿಡಿದು ಇದನ್ನೆಲ್ಲ ನಾವೆಲ್ಲ ನೋಡ್ಕೊತ ಬಂದಾಗ ನಾವು ಅಲ್ಲಿಂದನೇ ಎಲ್ಲ ನಮ್ಮ ಜಿಲ್ಲಾ ಪಂಚಾಯತಿ ಮತದಾರ ಬಾಂಧವರಾಯ್ತು, ನಮ್ಮ ಪಾರ್ಟಿಯರಿಗಾಯ್ತು, ಎಲ್ಲ ಹಿರಿಯರಿಗಾಯ್ತು, ನಾ ಎಲ್ಲರಿಗೂ ಚಿರಋಣಿಯಾಗಿರ್ತೇನೆ. ಆಮ್ಯಾಗ ಯಾರಿಗೂ ಗೊತ್ತಿಲ್ಲ ಅನ್ನಂಗಿಲ್ಲ, ಯಾವ ಹಳ್ಳ್ಯಾಗ ಹೋಗಿ ಕೇಳಿದ್ರು ಮಂಜು ಇಮ್ಮಡಿ ಯಾರಂದ್ರೆ ಅವ್ರ ಕೂಡ ಸಂಪರ್ಕ.
ಇಷ್ಟು ಹೆಸರು ಬರಲಿಕ್ಕೆ ಕಾರಣ ಏನು? ಮಂಜು ಇಮ್ಮಡಿ ಅಂದರೆ ಪ್ರತಿಯೊಂದು ಬೂತ್ನಲ್ಲಿ ಕೂಡ ಗುರುತಿಸ್ತಾರೆ. ಅರ್ಧ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮನ್ನು ಗುರುತಿಸ್ತಾರೆ. ಮಂಜು ಇಮ್ಮಡಿ ಅಂದರೆ ಯಾವ ವಿಷಯದಲ್ಲಿ ಗುರುತಿಸ್ಕೊಂಡು ಬಂದಿದ್ದಾರೆ? ಇಷ್ಟು ಹೆಸರು ಬರಲಿಕ್ಕೆ ಆ ಒಂದು ಕೆಲಸ ಕಾರಣ ಏನು?
ಸರ್, ನಾನು ಸಾಮಾನ್ಯ ಮನೆತನದವನು. ನನಗೆ ಬರ್ತಾ ಬರ್ತಾ ನಾನು ಈ ಸ್ಕೂಲು ಶಿಕ್ಷಣ ಮುಗಿದ ತಕ್ಷಣ ರಾಜಕಾರಣ ಮಾಡ್ಬೇಕು ಅನ್ನೋ ಆಸೆ. ರಾಜಕಾರಣ ಮಾಡ್ಬೇಕಂದ್ರೆ ಪಾರ್ಟಿ ಆಯ್ಕೆ ಮಾಡ್ಕೊಳ್ಳೋದು ಒಂದು ಬಂತು ಅವಾಗ. 2004 ಇದ್ರಾಗ ಪಾರ್ಟಿ ನಾ ಯಾವ ಪಾರ್ಟಿ ಸೇರಿದ್ರೆ ನನಗೆ ಭವಿಷ್ಯ ಐತಪ್ಪ ಅಂತ ವಿಚಾರ, ಅಭಿವೃದ್ಧಿ ಭವಿಷ್ಯ.
ವಿಷಯ ಇದೆ ಅಂದರೆ ಅಭಿವೃದ್ಧಿ ಭವಿಷ್ಯ.
ಆಗಿನ ಟೈಮ್ನಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ದರು.
ಹ್ಞೂ
ಎಲ್ಲ ರೋಡ್ ಮಾಡ್ತಾರೆ, ಎಲ್ಲ ಕನಸೈತೆ ಆ ಮನುಷ್ಯನಿಗೆ. ಆ ಮನುಷ್ಯನ ಪಾರ್ಟಿ ಹಿಡಿದ್ರೆ ನನಗೆ ಎಂದೋ ಒಂದಿನ ಭವಿಷ್ಯ ಐತೆ ಅಂತೇಳಿ ನಾನು ಭಾರತೀಯ ಜನತಾ ಪಾರ್ಟಿ ಬಂದೆ. ಡಾಕ್ಟರ್ ಅರವಿಂದ್ ಶಿರಣ್ಣವ್ರು ಶಾಸಕರು, ಅವಾಗ ಅವರದ್ದು ಶಂಕರಣ್ಣ ತಾಲೂಕು ಅಧ್ಯಕ್ಷರು. ಅವಾಗ ನಾವು ಪಾರ್ಟಿ ಜಾಯ್ನಿಂಗ್ ಆದೆ. ಅವರದೇವರು ಅವರು ತೀರ್ಕೊಂಡ್ರು. ಅವಾಗ ಪಾರ್ಟಿ ನಾವು ಸಂಘಟನೆ ಮಾಡ್ತಾಯಿದ್ವಿ. ಮೊದಲಿಗೆ ನಾನು ಗ್ರಾಮ ಘಟಕದ ಅಧ್ಯಕ್ಷ ಆದೆ.
ಹ್ಞೂ
ಗ್ರಾಮ ಘಟಕದ ಅಧ್ಯಕ್ಷ ಆದೆ. ಆಮ್ಯಾಗ ಒಂದು ಅವಧಿ ಮುಗಿಸಿ ಮತ್ತು ತಾಲೂಕಿಗೆ ಬಂದೆ. ರೈತ ಮೋರ್ಚಾದಾಗ ಆದೆ. ರೈತ ಮೋರ್ಚಾ ಕಾರ್ಯಕಾರಿ ಸದಸ್ಯ ಆದೆ. ಮತ್ತು ಎರಡು ಶಕ್ತಿ ಕೇಂದ್ರ, ಎರಡು ಅವಧಿ ಶಕ್ತಿ ಕೇಂದ್ರ ಅಧ್ಯಕ್ಷ ಆದೆ. ಈಗ ರೀಸೆಂಟಾಗಿ ಧಾರವಾಡ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಧಾರವಾಡ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಇದ್ದೇನೆ.
ಹ್ಞೂ
3 ವರ್ಷ ಮುಗೀತು. ಇವಾಗ ಇನ್ನು ಹೊಸದಾಗಿ ಆದ್ರೆ ನಾವು ಮಾಜಿ ಹಾಕೀವಿ. ಮತ್ತು ಪಕ್ಷ ಏನು ಜವಾಬ್ದಾರಿ ಕೊಡುತ್ತೆ ಒಟ್ಟು ಸದಾಕಾಲ ಪಕ್ಷದ ಜವಾಬ್ದಾರಿ ನಮ್ಮಲ್ಲಿ ಐತಿ. ಪಕ್ಷದ ಸಂಘಟನೆ ಮಾತ್ರ ಕಂಟಿನ್ಯೂ ಮಾಡ್ತೇನೆ.
Okay, thank you. ಕೊನೆಯದಾಗಿ ನಮ್ಮ News43 India connect India ಮುಖಾಂತರದಿಂದ ಕ್ಷೇತ್ರದ ಜನತೆಗೆ ಮತ್ತು ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ನವಲಗುಂದ 69ನೇ ವಿಧಾನಸಭಾ ಕ್ಷೇತ್ರದ ಮಹಾ ಮತದಾರರಿಗೆ ಮತ್ತು ರೈತ ಮೋರ್ಚಾ ಧಾರವಾಡ ಜಿಲ್ಲಾ ಉಪಾಧ್ಯಕ್ಷರಾಗಿ ತಾವೇನು ಕಾರ್ಯನಿರ್ವಹಿಸ್ತಾ ಇದ್ದೀರಿ, ಈ ಸ್ಥಾನದಿಂದ ಕೊನೆಯದಾಗಿ ಜಿಲ್ಲಾ ಪಂಚಾಯತಿ ಪ್ರಬಲ ಆಕಾಂಕ್ಷಿವಾಗಿ ಜನರಲ್ಲಿ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ರೀ, ಧಾರವಾಡ ನವಲಗುಂದ ತಾಲೂಕಿನ ಅಳಗವಾಡಿ ಜಿಲ್ಲಾ ಪಂಚಾಯತಿಯ ಆಕಾಂಕ್ಷಿಯಾಗಿ ನಾನು ನನ್ನ ನೆಚ್ಚಿನ ನಾಯಕರ ಶಂಕರ್ ಪಾಟೀಲ್ ಮುನೇನಕೊಪ್ಪ ಸಾಹೇಬರು, ಪ್ರಹ್ಲಾದ್ ಜೋಶಿ ಸಾಹೇಬರು, ಆಮ್ಯಾಗ ನಾವು ನಮ್ಮಲ್ಲಿ ನಮ್ಮ ತಾಲೂಕಿನ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಿರಿಯರು, ಕಾರ್ಯಕರ್ತರು ನನಗೆ ಎಲ್ಲ ಗ್ರಾಮದಲ್ಲಿಯೂ ಎಲ್ಲ ಹಿರಿಯರು ಸಹಕಾರ ಕೊಟ್ರೆ ಇದೊಂದು ಸಲ ನನಗೆ ಭಾರತೀಯ ಜನತಾ ಪಾರ್ಟಿಯ ಟಿಕೆಟ್ ನಮ್ಮ ಸಾಹೇಬ್ರು ಕೊಡಿಸಿದ್ರೆ ನಾನು ಮತದಾರರಲ್ಲಿ ಇದೊಮ್ಮೆ ಆಶೀರ್ವಾದ ಮಾಡಿದ್ರೆ ಅವ್ರದ್ದು ಅಭಿವೃದ್ಧಿ ಅವ್ರನ್ನ ನಾನು ಒಂದು ಸ್ವಲ್ಪ ರಾಜಕಾರಣ ಮಾಡ್ಬೇಕಂತ ಹೇಳಿ ಬಂದಿದ್ದೇವೆ.
ಎಲ್ಲರೂ
ಆದ್ರೆ ಆ ಸೇವೆ ಮಾತ್ರ ಸದಾ 24/7 ಆಗಿ ಮಾಡ್ತೇನೆ ರೀ.
Thank you, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ಧಾರವಾಡ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷರಾಗಿ ಮತ್ತು ಬೆಳವಟಗಿ ಗ್ರಾಮದ ಸೊಸೈಟಿಯ ಒಂದು ಬಾರಿ ಡೈರೆಕ್ಟರ್ ಆಗಿ, ಒಂದು ಬಾರಿ ಅಧ್ಯಕ್ಷರಾಗಿ ಮತ್ತು ಇದಕ್ಕೆ ಹಿಂದ್ಗಡೆ ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿ ಜನ ಕೆಲವೇ ಮತಗಳಿಂದ ನಿಮ್ಮನ್ನು ಹಿನ್ನಡೆ ತಗೊಂಬಂದರು. ಆದರೂ ಆ ಹಿನ್ನಡೆ ತಂದಿರತಕ್ಕಂಥ ಒಂದು ತಪ್ಪಿನಿಂದ ನಾವು ಇಂಥ ಅಭಿವೃದ್ಧಿ ಮಾಡುವಂಥ ವ್ಯಕ್ತಿನ ಕೈ ಕಳ್ಕೊಂಡಿದ್ದೀವಿ. ಅವನು FMCಯಲ್ಲಿ ಏನು ಸೊಸೈಟಿಲಿ ಏನು ಮಾಡಿದ್ದಾನೆ, ಮುಂದಿನ ಬಾರಿಯಲ್ಲಿ ZPಗೆ ಅದೇ ರೀತಿ ಮಾಡ್ತಾನೆ, ಅವನಿಗೊಂದು ಅವಕಾಶ ಕೊಡ್ತೀವಿ ಅನ್ನುವಂಥ ವಿಶ್ವಾಸ, ಆ ಕಿಚ್ಚು ನಿಮ್ಮಲ್ಲೂ ಕೂಡ ಇದೆ, ಆ ಕ್ಷೇತ್ರ ಜನತೆಯಲ್ಲಿ ಕೂಡ ಇದೆ. ಇಷ್ಟೊತ್ತಿನವರೆಗೆ News43 India connect India ಮುಖಾಂತರ, ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ ಮುಖಾಂತರ ನಿಮ್ಮ ಸಮಯ, ನಿಮ್ಮ ಯೋಚನೆ, ನಿಮ್ಮ ಆಲೋಚನೆಯನ್ನು ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್. ನಮಸ್ಕಾರ.